Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇದು ಕುಂಗುಡಿ ರೋಡ್ನಲ್ಲಿ ಬರುವ ದರ್ಗಾ ಇದು. ಈ Ballariನಲ್ಲಿ ದೊಡ್ಡ ಮಟ್ಟದ ಸೇವೆ ದರ್ಗಾ ಇದು. ಇಲ್ಲಿ ಸಾವಿರಾರು ಜನ ಭಕ್ತರು ಈ ದರ್ಗಾಗೆ ದರ್ಶನ ಮಾಡಕ್ ಬರ್ತಾರೆ. ವರ್ಷಕ್ಕೆ ಒಂದ್ಸತಿ ಇಲ್ಲಿ ಉರುಸ್ ಕಾರ್ಯಕ್ರಮ ಹೋಗ್ತದೆ. ಉರುಸ್ ಕಾರ್ಯಕ್ರಮದಲ್ಲಿ ಹಿಂದೂ, ಮುಸಲ್ಮಾನ್ ಎಲ್ಲ ಎಲ್ಲ ಜಾತಿಯವರು ಯಾವುದೇ ಭೇದ ಭಾವ ಇರ್ಲಂಗ ನಾವು ಉರುಸ್ ಕಾರ್ಯಕ್ರಮ ನಡೆಸ್ತೀವಿ. ಇಲ್ಲಿ ಎಲ್ಲ ಕಲ್ತು ಮಾಡ್ತೀವಿ. ಅನ್ನದಾನ ಕಾರ್ಯಕ್ರಮ ಮಾಡ್ತೀವಿ, ಜುಲೂಸ್ ಕಾರ್ಯಕ್ರಮ ಮಾಡ್ತೀವಿ, ಎಲ್ಲ ಸೇರಿ ಮಾಡ್ತೀವಿ ನಾವು. ಇಲ್ಲಿ ಯಾವುದೇ ಭೇದ ಭಾವ, ಯಾವುದೇ ಜಾತಿ ಪಾತಿ ಏನಿಲ್ಲ. ಎಲ್ಲ ಕಲ್ತು ಒಂದಾಗಿ ಈ ದಾತಂದ ಉರುಸಿನ ಸೇವೆ ನಾವೆಲ್ಲ ಕಲ್ತು ಮಾಡ್ಕೊಂಡು ಹೋಗ್ತಿದ್ದೀವಿ. 280 ವರ್ಷದಿಂದ ಈ ದರ್ಗಾದ ಉರುಸು ಆಚರಣೆ ಆಗ್ತಿದೆ. ಬ್ರಿಟಿಷ್ ಕಾಲದಲ್ಲಿ ಗುಣ ಇದು ಹಿಸ್ಟ್ರಿ ಆಗಿದೆ, ಅದರಲ್ಲಿ ಕೂಡ ಬಂದಿದೆ ಹಿಸ್ಟ್ರಿನಲ್ಲಿ. ಅವಾಗ್ಲಿಂದ ಈ ದರ್ಗಾದ ನಾವು ಎಲ್ಲ ಮುಖಂಡರು ಎಲ್ಲ ಸೇರಿಕೊಂಡು ಎಲ್ಲ ಜಾತಿ ಎಲ್ಲ ಕಲಿತು ನಾವು ಉರುಸು ಆಚರಣೆ ಮಾಡ್ಕೊಂಡು ಬರ್ತಿದ್ದೀವಿ. ಈ ಆಚರಣೆ ನಾ ಹಜರತ್ ಸೈಯದ್ ಸದ್ರುದ್ದೀನ್ ಬಾಬಾ ದರ್ಗಾ ಫೌಂಡೇಶನ್ ಟ್ರಸ್ಟ್ ಕಡೆಯಿಂದ ನಾವೆಲ್ಲ ಸಂಘದವರು ಕಲಿತು ಎಲ್ಲರಿಗೆ ಇಲ್ಲಿ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಬಹಳ ಜನ ಇಲ್ಲಿ ದೂರ ದೂರದ ಬರ್ತಿದ್ದಾರೆ ಸರ್. ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಇರಕ್ಕೋಸ್ಕರ ಎಲ್ಲ ನಾವು ಸೌಲಭ್ಯ ಮಾಡಿಕೊಂಡು ಜನ ನಡ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳಿ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಸದ್ರುದ್ದೀನ್ ಹಜರತ್ ಸೈಯದ್ ಶಾ ಸದ್ರುದ್ದೀನ್ ಬಾಬಾ ಅವರು 280ನೇ ಉರುಸು ನಡೀತಾ ಇದೆ. ಈ ಉರುಸು ಬಂದು ಬ್ರಿಟಿಷ್ ಕಾಲದಿಂದ ನಡೆಯಕತ್ತೈತೆ. ಇಲ್ಲಿ ಬಂದು ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಎಲ್ಲಾ ಜನಾಂಗದವರು ಈ ಉರುಸಿಗೆ ಬರ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಪ್ರತಿ ವರ್ಷದಂತೆ ಉರುಸು, ಗಂಧ ಉರುಸು ಜೈರಾತು ನಡೀತೈತೆ. ಇಲ್ಲಿ ಕವಾಲಿ ಕಾರ್ಯಕ್ರಮ ಇರ್ತೈತೆ. ಇಲ್ಲಿ ನೂರಾರು ಭಕ್ತರು ಬರ್ತಾ ಇದ್ದಾರೆ. ಹಿಂದೂ ಮುಸ್ಲಿಮ್ಸ್ ಅವ್ರಿಗೆ ಬಂದು ಇಲ್ಲಿ ಅನ್ನದಾನ ಅನ್ನ ಸಂತರ್ಪಣೆ ಇರ್ತತೆ. ಸಾವಿರಾರು ಭಕ್ತರಿಗೆ ಇಲ್ಲಿ ಬಹಳ ಅನುಕೂಲ ಮಾಡಕತ್ತಾರೆ. ಇಲ್ಲಿ ಬಹಳ ಜನ ತಮ್ಮ ತಮ್ಮ ಮನಸ್ಸಿನ ಏನೋ ಅನ್ಕೊಂಡಿದ್ದು ಕೂಡ ಇಲ್ಲಿ ನೆರವೇರಿದಾವೆ. ಇಲ್ಲಿ ನೆರವೇರ್ಲಿಂದ ಬಹಳ ಜನ ಭಕ್ತಿಯಿಂದ ಸೇವೆಗಳು ಇಲ್ಲಿ ಸಮರ್ಪಣೆ ಮಾಡ್ತಿದ್ದಾರೆ. ಆ ಕಾರಣದಿಂದ ಎಲ್ಲಾ ಭಕ್ತಾದಿಗಳು ದಾದನ ಸೇವೆಗೆ ಕೃಪೆ ಆಗಬೇಕಾಗಿ ತಮ್ಮಲ್ಲಿ ವಿನಂತಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.